ನಮಸ್ಕಾರ, ತಮಗೆಲ್ಲರಿಗೂ NR story lines YouTube ಚಾನಲ್ಗೆ ಸ್ವಾಗತ.
ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವವೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದಿಸಯ್ಯ. ಇಂದಿನ ವಿಡಿಯೋದಲ್ಲಿ ನಾನು ಜಗಜ್ಯೋತಿ ಬಸವಣ್ಣನವರನ್ನ ಪರಿಚಯಿಸ್ತಾ ಇದ್ದೀನಿ. ಬಸವಣ್ಣನವರು 12ನೇ ಶತಮಾನದ ಮಹಾನ್ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಕರಾಗಿದ್ದರು. ಅವರು ಕೇವಲ ಧಾರ್ಮಿಕ ನಾಯಕನಾಗಿ ಮಾತ್ರವಲ್ಲ, ಮಾನವೀಯತೆಯ ಮೌಲ್ಯಗಳನ್ನು ಸಾರಿದ ತತ್ವಜ್ಞಾನಿಯಾಗಿಯೂ ಹೊರಹೊಮ್ಮಿದರು. ಅವರು ಲಿಂಗಾಯತ ಧರ್ಮದ ಸ್ಥಾಪಕರಾಗಿದ್ದರು. ಸಮಾಜದಲ್ಲಿ ಸಮಾನತೆ, ಶ್ರಮಕ್ಕೆ ಗೌರವ ಹಾಗೂ ಭಕ್ತಿಯ ಭಾವನೆಗಳನ್ನು ಬೆಳೆಸಿದರು. ಬಸವಣ್ಣನವರು ಇಂಜಂದಿಯಲ್ಲಿರುವ ಬಾಗೇವಾಡಿಯಲ್ಲಿ ಕ್ರಿಸ್ತಶಕ 1131ರಲ್ಲಿ ಜನಿಸಿದರು. ಅವರ ತಂದೆ ಮಾದಿಗೆಯರ ಸಮುದಾಯದವರಾದ ಮಾದಿರಾಜ ಮತ್ತು ತಾಯಿ ಮಾದಲಾಂಬಿಕೆ. ಬಾಲ್ಯದಲ್ಲಿಯೇ ಅವರು ಧಾರ್ಮಿಕ ವಿಚಾರಗಳಲ್ಲಿ ಆಸಕ್ತಿಯಿಂದ ಇರಲು ಪ್ರಾರಂಭಿಸಿದರು. ಕಲ್ಯಾಣ ರಾಜಧಾನಿಯಲ್ಲಿ ಪ್ರಧಾನಿಯಾಗಿದ್ದರು. ಅಧಿಕಾರದ ಗಡಿಯಲ್ಲಿ ನಿಂತು ಅವರು ಶ್ರಮಜೀವಿಗಳ ಧ್ವನಿಯಾಗಿದ್ದರು. ಬಸವಣ್ಣನವರ ಪ್ರಮುಖ ತತ್ವಗಳಲ್ಲಿ ಕಾಯಕವೇ ಕೈಲಾಸ, ಮನುಷ್ಯರೆಲ್ಲ ಒಂದೇ ಮತ್ತು ಜಾತಿ ಭೇದವಿಲ್ಲ ಎಂಬ ಮೌಲ್ಯಗಳು ಪ್ರಮುಖವಾಗಿವೆ. ಅವರು ಪ್ರತಿಯೊಬ್ಬರೂ ತಮ್ಮ ಬದುಕಿನಲ್ಲಿ ಶ್ರಮದ ಮೂಲಕ ದೇವರನ್ನು ಅರಿಯಬೇಕು ಎಂದು ಬೋಧಿಸಿದರು. ಅವರ ಬೋಧಿಸಿದ ತತ್ವಗಳು ಜಾತಿ, ವರ್ಣ, ಲಿಂಗ ಎಂದು ಭೇದವಿಲ್ಲ, ಶ್ರಮದಲ್ಲಿ ಪವಿತ್ರತೆ ಇದೆ, ಕೆಲಸವೇ ದೇವರಾರಾಧನೆ, ನಿಷ್ಠೆ, ಶ್ರದ್ಧೆ ಮತ್ತು ನೈತಿಕ ಜೀವನವೇ ಭಕ್ತಿಯ ಮಾರ್ಗ. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪವು ಕರ್ನಾಟಕದ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿರುವ ದ್ವೀಪಾಂತರದಲ್ಲಿರುವ ಒಂದು ಧಾರ್ಮಿಕ ಸಂಕೀರ್ಣವಾಗಿದೆ. ಇದು ವಿಶ್ವದ ಮೊದಲ ಧಾರ್ಮಿಕ ಸಂಸತ್ತು. ಇದರ ಹೆಸರು ಅನುಭವ ಮಂಟಪ ಎಂದು ಅನುವಾದಿಸಲಾಗಿದೆ ಮತ್ತು 12ನೇ ಶತಮಾನದಲ್ಲಿ ಲಿಂಗಾಯತ ನಂಬಿಕೆಯ ಅತೀಂದ್ರಿಯರು, ಸಂತರು ಮತ್ತು ದಾರ್ಶನಿಕರು ಅಕಾಡೆಮಿಯಾಗಿತ್ತು. ಇದು ಮೂಲಭೂತವಾಗಿ ಲಿಂಗಾಯತರಕ್ಕೆ ಸಂಬಂಧಿಸಿದ ಎಲ್ಲ ಧಾರ್ಮಿಕ ಮತ್ತು ತಾತ್ವಿಕ ಚಿಂತನೆಗಳ ಮೂಲವಾಗಿತ್ತು ಮತ್ತು ಕರ್ನಾಟಕ ಮತ್ತು ಭಾರತದ ಇತರ ಭಾಗಗಳಿಂದ ಹಲವಾರು ಶರಣರು ಭಾಗವಹಿಸಿದ್ದ ಅತೀಂದ್ರಿಯ ಅಲ್ಲಮಪ್ರಭು ಅಧ್ಯಕ್ಷತೆ ವಹಿಸಿದ್ದರು ಮತ್ತು ಇದನ್ನು ವಿಶ್ವದ ಮೊದಲು ಸಂಸತ್ತು ಎಂದು ಕರೆಯುತ್ತಾರೆ. ಈ ಸಂಸ್ಥೆಯು ವಚನ ಸಾಹಿತ್ಯದ ಚಿಲುಮೆಯೂ ಆಗಿತ್ತು. ಇದನ್ನು ವೀರಶೈವ ಧಾರ್ಮಿಕ ಮತ್ತು ತಾತ್ವಿಕ ಚಿಂತನೆಯ ಪ್ರಚಾರದ ಸಾಧನವಾಗಿ ಬಳಸಲಾಯಿತು. ಅನುಭವ ಮಂಟಪದಲ್ಲಿ ಅಕ್ಕ ಮಹಾದೇವಿ, ಚನ್ನಬಸವಣ್ಣ ಮತ್ತು basavanna ಸೇರಿದಂತೆ ವೀರಶೈವ ಸಿದ್ಧಾಂತದ ಇತರ ದಿಗ್ಗಜರು ಸಕ್ರಿಯರಾಗಿದ್ದರು. ಅನುಭವ ಮಂಟಪವನ್ನು ಮಹಾಮನೆ ಎಂದು ಕರೆಯುತ್ತಾರೆ. ಭಕ್ತಿಯ ಮಾರ್ಗ.
ಬಸವಣ್ಣನವರು ಮತ್ತು ಇತರ ಶರಣರು ಬರೆದಿರುವ vachanagalu ಕನ್ನಡ ಭಾಷೆಯಲ್ಲಿ ನವಚೇತನೆಯ ಸುಳಿವನ್ನು ತಂದವು. ಇವುಗಳು ಸರಳ ಭಾಷೆಯಲ್ಲಿ ದೈನಂದಿನ ಬದುಕಿಗೆ ಸಂಬಂಧಿಸಿದ ಧಾರ್ಮಿಕ ಮತ್ತು ತತ್ವಚಿಂತನೆಗಳನ್ನು ವ್ಯಕ್ತಪಡಿಸುತ್ತವೆ. ಬಸವಣ್ಣನವರ ಪ್ರಸಿದ್ಧ vachanagalu: ನೋಡುವ ಕಣ್ಣು ಹರಿದು ಹೋದರೆ ಎಂದು ಕಾಣದು, ಕೇಳುವ ಕಿವಿ ಮುಚ್ಚಿದರೆ ಧ್ವನಿಯನ್ನು ಕೇಳದು, ಹೃದಯದಲ್ಲಿ ನಿನ್ನ ನಾಮವಿಲ್ಲದಿದ್ದರೆ ಕೂಡಲ ಸಂಗಮ ದೇವ ನೀನು ಹೇಗೆ ನಿನಗೆ ಕಾಣತಿ. ಇದರ ಅರ್ಥ, ದೇವರನ್ನು ಕಾಣಲು ಹೃದಯದಲ್ಲಿ ನಾಮಸ್ಮರಣೆ ಇರಬೇಕು, ಬಾಹ್ಯ ಅಂಗಗಳಿಲ್ಲ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನನ್ನ ಕಾಲುಗಳು ಸಾಕು ಕೋಗಿಲ ಸಾದಯ್ಯ ಕೂಡಲ ಸಂಗಮ ದೇವ. ಶ್ರೀಮಂತರಿಗೆ ದೇವಾಲಯ ಕಟ್ಟಲು ಸಾಮರ್ಥ್ಯವಿದೆ, ಬಡವನು ತನ್ನ ಶ್ರಮದ ಮೂಲಕ ದೇವನಿಗೆ ಸೇರುವನು. ಹಾಗೆಯೇ ಮಂಜಿನದೇ ಬಂಗಾರವಾಯಿತು, ಹೆಣ್ಣು ಮೆತ್ತಗೆ ಕಂಗಣವಾಯಿತು, ಕೂಡಲ ಸಂಗಮ ದೇವ ನಿನ್ನ ನಾಮದ ಭಕ್ತನಾದರೆ ಕಲ್ಲಲ್ಲೂ ಕರಿ ತಂಬಿಗೆ ಕಂಟಕವಾಯಿತು. ಇದರ ಅರ್ಥ, ನಿಜವಾದ ಭಕ್ತಿಯಿಂದ ಯಾವ ಸಾಮಾನ್ಯ ವಸ್ತುವು ಪವಿತ್ರವನ್ನಾಗಿ ಬದಲಾಗುತ್ತದೆ. ವಾಸುವಿಗೆ ಮನೆ ಮಾಡುವೆ, ವಾಸವಾಗಿದ್ದರೆ ಎಲ್ಲೆಲ್ಲವೂ ಮನೆಯಲ್ಲ, ಕೂಡಲ ಸಂಗಮ ದೇವ ನೀನು ಎಲ್ಲೂ ಇರುವೆ. ಇದರ ಅರ್ಥ, ದೇವರು ಎಲ್ಲೆಲ್ಲೂ ಇದ್ದಾನೆ, ಬಂದು ಮನೆಯೊಳಗೆ ಮಾತ್ರ ಅಲ್ಲ ಎಂದು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ಬಸವಣ್ಣನವರ vachanagalu ಇಂದಿಗೂ ಪ್ರಸ್ತುತವಾಗಿವೆ. ಅವರು ಬೋಧಿಸಿದ ಮೌಲ್ಯಗಳು ನಾವು ಸಮಾನತೆಯ, ಶ್ರದ್ಧೆಯ, ಶ್ರಮದ ಸಮಾಜ ಕಟ್ಟಿಕೊಳ್ಳಲು ಮಾರ್ಗದರ್ಶಿಯಾಗುತ್ತವೆ. ಭಕ್ತಿಯು ಕೇವಲ ದೇವಾಲಯಗಳಲ್ಲಿ ಅಲ್ಲ, ಪ್ರತಿಯೊಬ್ಬನ ಹೃದಯದಲ್ಲಿ ಬಿತ್ತಬೇಕು ಎಂಬ ಸಂದೇಶವನ್ನು ಅವರು ನೀಡಿದರು. ಅಂತಹ ಮಹಾನ್ ತತ್ವಜ್ಞ ಬಸವಣ್ಣನವರು ನಾವು ಯಾವತ್ತೂ ನೆನೆಯಬೇಕು.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್, ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.